ಯಾವ ರೀತಿನಾಗ್ರಿ ಹಚ್ಚಿ ಒಂದು 2 ವರ್ಷ ಮಟ್ಟ ಸ್ವಲ್ಪ ಮೇಂಟೈನ್ ಮಾಡ್ಬೇಕು ರೀ. ಆಮೇಲೆ ಮೂರನೇ ವರ್ಷಕ್ಕೆ ಏನೈತಿ, ಏನು ಹಾಕಂಗಿಲ್ಲ ನಾವು, ಬರೀ ನೀರು ಅಷ್ಟೇ ಕೊಡೋಂತ ಹೋಗೋದು. ಗೊಬ್ಬರ ಬೀಜ ಏನು ನೀರು ಏನು ಹಾಕಿ ಗೊಬ್ಬರ ಹಾಕಂಗಿಲ್ಲ. ಅದು ಕಾಡು ಗಿಡ ಬೆಳೆದ ಹಂಗೆ ಬೆಳ್ಕೊಂತ ಹೋಗ್ತೈತಿ. ನೀರಿನ ಬ್ಯಾಸಿಗೆ ಟೈಮ್ ನೀರು ಅಟ ಕೊಡೋದು ನಾವು. ಮಾಡ್ಕೋಬೋದು. ಮಡ್ಡಿ ನೆಲ ಇದ್ದರೆ, ಹಳ್ಳ ನೆಲ ಇದ್ದರೆ, ಹಿಂಗೆ ಹೊಲ್ದಾಗ ಸರು ಇದ್ದರೆ, ಆಮೇಲೆ ಗುಡ್ಗಾಡಿದ್ರೆ, ಕರ್ಕಿ ನೆಲ ಇದ್ದರೆ, ನಮ್ಮ ಜೀನಿ ಕಂಡು ಬೀಳಿ ಬಿದ್ದ ಹೊಲಗಳು ಇದ್ದರೆ ಮಾಡ್ಕೊಳಕಟ್ಟೆ. ನೀರು ಬ್ಯಾಸಿಗೆ ತಿಂಗಳಿಗೊಮ್ಮೆ ಕೊಡ್ಬೋದು, ತಿಂಗಳಿಗೆ 2 ಸಲ ಕೊಡ್ಬೋದು. ನೀರು ಹೆಚ್ಚಿಗೆ ಇದ್ದರೆ ಕಾರಂಜಿ ಹಚ್ಬೋದು, ಡ್ರಿಪ್ ಮಾಡ್ಬೋದು, ಅದ್ರಾಗೇನು ತೊಂದರೆ ಇಲ್ಲ. ಮಾಡ್ಕೊ ಹುಂಚಿ ಗಿಡ ಮಾತ್ರ. ಮತ್ತು ಇದ್ರೊಳಗೆ ಇಲ್ಲಿ ಲಿಂಬಿನೂ ಹಚ್ಬೋದು. ಲಿಂಬಿ 4 ಗಿಡದೊಳಗೆ ಒಂದು ಲಿಂಬಿ ಹಚ್ಚಿದ್ರೆ ಲಿಂಬಿನೂ ಬರ್ತೈತಿ. ಆ ಲಿಂಬಿಗೆ ತಿಂಗಳಿಗೆ 2 ಸಲ ನೀರು ಕೊಟ್ಟರು ಪರವಾಗಿಲ್ಲ, ಒಮ್ಮೆ ಕೊಟ್ಟರು ಪರವಾಗಿಲ್ಲ, ಎಲ್ಲ ಅನುಕೂಲ ಐತಿ ಅದ್ರಾಗ. ಇದು ಹುಂಚಿ ತೋಟ ಮಾಡಿ 8ನೇ ವರ್ಷ ಚಾಲ್ತೀರಿ ಈಗ. 8 ವರ್ಷ ಆಯಿತು. 1ನೇ ವರ್ಷ 2ನೇ ವರ್ಷ ಪೀಕ್ ಬರಂಗಿಲ್ಲ ರೀ. 4ನೇ ವರ್ಷದಿಂದ ಮಾಲ್ ಚಾಲು ಆಗ್ತೈತಿ ಬರಾಕೆ. ಗಿಡ ಹಾಕುವಾಗ 3 ಫೂಟ್ ತೆಳಗೆ ತೆಗೆದ್ರಿ, 3 ಫೂಟ್ ಆಗಲ್ಲ, 3 ಫೂಟ್ ತೆಳಗೆ ಡೀಪ್. ಆಮೇಲೆ ಹೆಂಡಿ ಗೊಬ್ಬರ ತಪ್ಪಲ ಅದು ಹಾಕಿ ಅಗಿ ಹಚ್ಚಿದ್ದೀವಿ. ಅಗಿ ಹಚ್ಚಿತನ 6 ತಿಂಗಳ ಕೊಡಲಿ ನೀರು ಹಾಕಿದ್ದೀವಿ. ಆಮೇಲೆ ಸ್ಪ್ರಿಂಕ್ಲರ್ನು ಹಚ್ಚಿದ್ದೀವಿ, ನೀರು ಸಾಲಾರ್ದು ಕೊಡಲು ಹಾಕಿದ್ದೀವಿ, ಸ್ಪ್ರಿಂಕ್ಲರ್ನು ಹಚ್ಚಿದ್ದೀವಿ, ಡ್ರಿಪ್ ಮಾಡೀವಿ. ಮತ್ತು ಹೊಳ್ಳಿ ಮಾರ್ಕೆಟು ಒಂದು ವರ್ಷ ನಾವು ಜಜ್ಜಿ ಬೀಜ ತೆಗೆದು ಹಾವೇರಿ ಕಳಿಸಿದ್ವಿ.
ಕಿರಣ ಇದು.
2ನೇ ವರ್ಷ ನಾವು ಇಲ್ಲೇ ಊರಾಗ ಮಾರಿದ್ವಿ. 3ನೇ ವರ್ಷ ಇದರವರು ಬಿಜಾಪುರದ ತೆಲುಗಿಯವ್ರು ಬಂದು ಹೋದರು.
ಹ್ಮ್ ಹ್ಮ್.
ಅವರು ಗಾಡಿ ತೊಗೊಂಬಂದು ಲೇವರ್ ಅವರು ಎಲ್ಲ ಕಡೆ ಅವರ ಬಡದವರು ತೊಗೊಂಡವ್ರು ಅವರು ಹೋದರು. ಗಟ್ಲೆನೂ ಹೋಗ್ತೈತಿ, ಕೆಜಿ ಗಟ್ಲೆನೂ ಹೋಗ್ತೈತಿ. ಲೋಕಲ್ ಕೆಜಿ ಗಟ್ಲೆ ಭಾಳ ಹೋಗ್ತೈತಿ ನಮಗೆ. ನಮ್ಮ ಮಾಲು ಈ 10 ಕಿಲೋ 20 ಕಿಲೋ ಲಗ್ನದವರು ಅವರು ತೊಗೊಂತಾರೆ ರೀ, ಅಂಗಡಿಕರು ತೊಗೊಂತಾರೆ.
ಹಾಂ ಹಾಂ.
ಈ ಯಾವಾರ್ಗಾರ ಏನು ಮಾಡ್ತಾರೆ, ಗಿಡನ ಗುತ್ತಿ ಹಿಡ್ಕೊಂಬರ್ತಾರೆ ಇವೆಲ್ಲ.
ಹಾಂ ಹಾಂ.
ವರ್ಷಕ್ಕೆ ಇಷ್ಟು ರೊಕ್ಕ ಕೊಡ್ತೀವಿ ಅನ್ನಂಗೆ ಲಕ್ಷ 2 ಲಕ್ಷ ರೂಪಾಯಿಗೆ ಗುತ್ತಿ ಮುಗಿಸ್ಕೊಂಡು ಅವರ ಬಡ್ದು ಅವರು ತೊಗೊಂಡೋಗ್ಬಿಡ್ತಾರೆ.
ಹ್ಮ್.
ನಾವೇನು ಜರೂರು ಮಾಡಂಗಿಲ್ಲ ಅವ್ರ ಊರಾಗ. ದೊಡ್ಡ ಗಿಡ ಆದಾಗ ಆದಾಗ ಮಾಲು ಹೆಚ್ಚಿಗೆ ಕೊಡ್ಕೊಂತ ಹೋಗತ್ತೆ ನಮಗೆ. ಸಣ್ಣ ಗಿಡ ಇದ್ದಾಗ ಇಳುವರಿ ಕೊಡೋದು, ಮಾಲು ದೊಡ್ಡ ಗಿಡ ಹೆಂಗೆ ಬೆಳೀತೈತೆ ಹಂಗೆ ಬೆಳೆದಂಗೆ ಮಾಲು ಹೆಚ್ಚಿಗೆ ಕೊಡ್ಕೊಂತ ಹೋಗತ್ತೆ. ವರ್ಷ ವರ್ಷ ಗಿಡ ಹುಣ್ಚಿ ತೋಟ ಅಂದ್ರೆ ಏರಿಯಾ ನೀರು ಸ್ವಲ್ಪ ನೀರಿನ ತೊಂದರೆ ಆಗಿದೆ ಬ್ಯಾಸ್ಯಾಗ ರೀ. ಹಿಂಗಾಗಿ ಆಳು ಹೋಳು ಖರ್ಚು ಕೊಡೋದು ಕಡಿಮೆ ಆಗೋ ಸಲ ನಾವು ಹುಣ್ಚಿ ಹಚ್ಕೊಂಡಿದ್ದೇವೆ. ವರ್ಷಕ್ಕೊಮ್ಮೆ ಪೀಕ್ ಬರ್ತಾ ಇದು. ಈಗ ಆಳಿನ ಖರ್ಚು ಭಾಳ ಬರಂಗಿಲ್ಲ ಏನಿಲ್ಲ, ಇದು ಅನುಕೂಲ ಐತೆ ಅಂತ ಗಿಡ ಹಚ್ಕೊಂಡಿವಿ ನಾವು ಇದನ್ನು. ಈಗ ನೀರು ಅದು ಬ್ಯಾಸಿಗೆ ಟೈಮ್ ನೀರು ಕಡಿಮೆ ಆಕ್ಕವು ಬೋರ್ಗಳು ಈಗ. ಮತ್ತು ಎಲ್ಲ ಕಬ್ಬು ಬಾಳೆ ನೀರು ಸಾಲ್ಬೇಕಲ್ಲ ನಮಗೆ. ಹಿಂಗಾಗಿ ಬೇಡ ಬೇಡ ಎಕರೆ ಅಂತ ಹುಂಚಿ ಹಚ್ಕೊಂಡಿವಿ ನಾವು ಸರ್.